ನಮಸ್ಕಾರ, ನೀವು ಕೇಳ್ತಾ ಇದ್ದೀರಾ ನಿಮ್ಮ ಬೆಳಗಾವಿಯ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ, ಇದು KLE Venudhwani ninety point four F M. ನಮ್ಮ ಇಂದಿನ ವಿಶೇಷ ಆರೋಗ್ಯ ದರ್ಶನ ಕಾರ್ಯಕ್ರಮಕ್ಕೆ ಎಂದಿನಂತೆ ಪ್ರೀತಿಯ ಸ್ವಾಗತ ಕೋರ್ತಾ ಇದ್ದೀನಿ. ನಾನು ಅನುಪಮಾ. ಪ್ರತಿ ವರ್ಷ ಜನವರಿ ಮೂವತ್ತರಂದು ವಿಶ್ವ ಕುಷ್ಠರೋಗ ದಿನ, ವರ್ಲ್ಡ್ ಲೆಪ್ರಸಿ ಡೇಯನ್ನ ಆಚರಣೆ ಮಾಡಲಾಗುತ್ತೆ. ಈ ದಿನದ ಆಚರಣೆಯ ಉದ್ದೇಶ ಮತ್ತು ಕುಷ್ಠರೋಗದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಹಂಚಿಕೊಳ್ಳೋದಕ್ಕೆ ನಮ್ಮೊಂದಿಗಿದ್ದಾರೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬೆಳಗಾವಿಯ ಜಿಲ್ಲಾ ಕುಷ್ಠರೋಗ ನಿಯಂತ್ರಣಾಧಿಕಾರಿಗಳಾದ ಡಾಕ್ಟರ್ ಗೀತಾ ಕಾಂಬಳೆಯವರು ಮತ್ತು ಅರುಣ್ ಮನೋಳಿ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ನಮ್ಮೊಂದಿಗಿದ್ದಾರೆ. ಮೇಡಮ್ ನಮಸ್ತೆ, ಹಾಗೇನೆ ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮೇಡಮ್, ಇವಾಗ ವಿಶ್ವ ಕುಷ್ಠರೋಗ ದಿನವನ್ನ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಈ ದಿನವನ್ನು ಆಚರಿಸುವ ಒಂದು ಉದ್ದೇಶ ಏನು ಮೇಡಮ್?
ಸೊ ನಾವು ಪ್ರತಿ ವರ್ಷ ಜನವರಿ ಮೂವತ್ತರಂದು ನ್ಯಾಷನಲ್ ಆ್ಯಂಟಿ ಲೆಪ್ರಸಿ ಡೇನ ಅಬ್ಸರ್ವ್ ಮಾಡ್ತೀವಿ. ಈ ದಿನಾನ ನಾವು ಅಬ್ಸರ್ವ್ ಮಾಡೋಕ್ಕೆ ಮುಖ್ಯವಾದ ಕಾರಣ ಅಂತಂತಂದರೆ ಗಾಂಧೀಜಿಯವರು ಡೆತ್ ಆ್ಯನಿವರ್ಸರಿ ಇರ್ತದೆ ಜನವರಿ ಮೂವತ್ತಕ್ಕೆ. ಸೊ ಗಾಂಧೀಜಿಯವರು ಕುಷ್ಠರೋಗಿಗಳ ಕುರಿತು ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಜೊತೆಗೆ ಕುಷ್ಠರೋಗಕ್ಕೆ ಅಂಟ್ಕೊಂಡಿರೋಂಥ ಕಳಂಕ ತಾರತಮ್ಯನ ಹೋಗಲಾಡ್ಸೋಕ್ಕೂ ಗಾಂಧೀಜಿಯವರು ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ನಾವು ಅವರು ಡೆತ್ ಆ್ಯನಿವರ್ಸರಿ ದಿನದಂದು ಇದನ್ನು ಸ್ಪರ್ಶ ಕುಷ್ಠರೋಗ ಅರಿವು ಕಾರ್ಯಕ್ರಮನ ಆಚರಿಸ್ತೀವಿ.
ಮೇಡಮ್, ಈ ವರ್ಷ ಯಾವ ಒಂದು ಘೋಷವಾಕ್ಯದಡಿಯಲ್ಲಿ ಈ ಒಂದು ಕುಷ್ಠರೋಗ ದಿನವನ್ನು ಆಚರಣೆ ಮಾಡಲಾಗ್ತಾ ಇದೆ ಅಂತ?
ಈ ವರ್ಷದ ಘೋಷವಾಕ್ಯ ಬಂದ್ಬಿಟ್ಟು ತಾರತಮ್ಯವನ್ನು ಕೊನೆಗೊಳಿಸುವುದು ಮತ್ತು ಘನತೆಯನ್ನು ಕಾಪಾಡುವುದು ಈ ವರ್ಷದ ಘೋಷವಾಕ್ಯ. ಇದು ಬಹಳ ಅರ್ಥಪೂರ್ಣವಾದಂಥ ಘೋಷವಾಕ್ಯವಿದೆ. ಯಾಕಂದರೆ ನಮಗೆಲ್ಲರಿಗೂ ಮುಂಚೆಯಿಂದ ಗೊತ್ತಿದ್ದಂಗೆ ಕುಷ್ಠರೋಗ ಒಂದು ಪ್ರಾಚೀನ ರೋಗ. ಇದು ಸುಶ್ರುತ ಸಂಹಿತೆಯಲ್ಲೂ ಕೂಡ ಮೆನ್ಷನ್ ಮಾಡಿದ್ದಾರೆ ಇದರ ಬಗ್ಗೆ. ಜೊತೆಗೆ ಅಥರ್ವ ವೇದಗಳಲ್ಲೂ ಕೂಡ ಇದರ ಬಗ್ಗೆ ನಾವು ಉಲ್ಲೇಖಗಳನ್ನು ನೋಡ್ತೀವಿ. ಮುಂಚೆ ಕುಷ್ಠರೋಗದಿಂದ ಅಂಗವಿಕಲತೆ ಬರ್ತಾ ಇತ್ತು. ಅದರಿಂದಾಗಿ ಜನ ಇದನ್ನು ಶಾಪಗ್ರಸ್ತ ರೋಗ ಅಂಥೇಳಿ ಜನ ಭಾವಿಸ್ತಾ ಇದ್ರು. ಆದರೆ ಹದಿನೆಂಟುನೂರ ಎಪ್ಪತ್ತ್ಮೂರರಲ್ಲಿ ಡಾಕ್ಟರ್ ಗೆರ್ಹಾರ್ಡ್ ಹ್ಯಾನ್ಸನ್ ಅಂಥೇಳಿ ನಾರ್ವೇದು ಒಬ್ಬರು ಸೈಂಟಿಸ್ಟು, ಅವರು ಇದು ಯಾವುದೇ ಶಾಪದಿಂದ ಬರುವಂಥ ರೋಗ ಅಲ್ಲ, ಇದು ಕೂಡ ಎಲ್ಲ ರೋಗಗಳ ಥರ ಒಂದು ಮೈಕೋಬ್ಯಾಕ್ಟೀರಿಯಂ ಲೆಪ್ರೆ ಅನ್ನೋ ಬ್ಯಾಕ್ಟೀರಿಯಾದಿಂದ ಬರುವಂಥ ಕಾಯಿಲೆ ಅಂಥೇಳಿ ಅವರು ಜಗತ್ತಿಗೆ ತಿಳಿಸ್ಕೊಟ್ರು. ಸೊ ನಾವು ಈ ರೋಗದ ಅಂಟ್ಕೊಂಡಿರುವಂಥ ಕಳಂಕ ತಾರತಮ್ಯ ಏನೋ ಒಂದು ಶಾಪದಿಂದ ಬರ್ತದ ಅಥವಾ ಹೇಳ್ಕೊಳಕ್ಕೆ ಜನರು ಹಿಂದೆ ಇಟ್ಟು ಹಾಕ್ತಾರ. ಅದ್ರ ಜೊತೆಗೆ ಯಾರ ಲೆಪ್ರಸಿ ಅಥವಾ ಕುಷ್ಠರೋಗ ಬಾಧಿತ ವ್ಯಕ್ತಿ ಇದ್ದಾರ ಅವರನ್ನು ಎಲ್ಲರೂ ನೋಡುವಂಥ ದೃಷ್ಟಿಕೋನ ಅದು ನಾರ್ಮಲ್ ಆಗಿರಂಗಿಲ್ಲ. ಸೊ ಅದನ್ನು ನಾವು ಹೋಗ್ಲಾಡಿಸಿ ಈ ರೋಗ ಕೂಡ ಎಲ್ಲ ರೋಗ ಥರ ಒಂದು ಏನು ಸಾ ಇದು ಸಾಂಕ್ರಾಮಿಕ ಕಾಯಿಲೆ. ಸೊ ಇದಕ್ಕೂ ಕೂಡ ಚಿಕಿತ್ಸೆ ಇದೆ. ಇದನ್ನು ಚಿಕಿತ್ಸೆ ಪಡ್ಕೊಂಡ್ಮ್ಯಾಗ ಅವರು ಕೂಡ ಸಾಮಾನ್ಯ ಜೀವನ ನಡೆಸ್ಬೋದು ಅಂಥೇಳಿ ಜನರಿಗೆ ತಿಳಿಸಿಡುವ ಕಾರಣಕ್ಕಾಗಿ, ಆಮೇಲೆ ಈ ರೋಗಕ್ಕೆ ಅಂಟುಕೊಂಡಿರ್ತಕ್ಕ ಕಳಂಕ ತಾರತಮ್ಯನ ಹೋಗಲಾಡಿಸೋ ಸಲುವಾಗಿ ನಾವು ಇದನ್ನು ಆಚರಿಸ್ತಾ ಇದ್ವಿ.
ಮೇಡಮ್, ಪ್ರತಿ ವರ್ಷ ಇಂತಹ ಒಂದು ಅತಿಮೂಲ ಘೋಷವಾಕ್ಯದಡಿಯಲ್ಲಿ ಈ ಒಂದು ದಿನವನ್ನು ಆಚರಣೆ ಮಾಡಲಾಗ್ತಾ ಇದೆ. ಹಾಗಾಗಿ ಇತ್ತೀಚಿನ ಸಮಯದಲ್ಲಿ ಈ ಒಂದು ಕುಷ್ಠರೋಗದ ಪ್ರಕರಣಗಳ ಸಂಖ್ಯೆ ಯಾವ ರೀತಿ ಇದೆ ಅಂತ, ಈ ಸ್ಥಿತಿ ಯಾವ ರೀತಿ ಇದೆ?
ಈಗ ಕುಷ್ಠರೋಗದ ಈಗಿನ ಕೇಸ್ ಬರ್ಡನ್ ಅಂತ ನಾವೇನು ಕರಿತೀವಿ, ಅದನ್ನು ನಾವು ಮೊದ್ ಮೊದಲು ಸ್ವಲ್ಪ ಹಿಂದೆಯಿಂದ ನೋಡ್ಕೊಂಡು ಬಂದರೆ, ಈಗ ನಾನು ಹೇಳಿದೆ ಹದಿನೆಂಟುನೂರ ಎಪ್ಪತ್ತ್ಮೂರರಲ್ಲಿ ಇದು ಒಂದು ಬ್ಯಾಕ್ಟೀರಿಯಾದಿಂದ ಬರುವಂಥ ಕಾಯಿಲೆ ಅಂತ ಐಡೆಂಟಿಫೈ ಮಾಡಿದರು. ತದನಂತರ ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಡ್ಯಾಪ್ಸೋನ್ ಅಂತ ಒಂದು ಮಾತ್ರೆಯನ್ನು ಈ ರೋಗಕ್ಕೆ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದರು. ಅದರ ನಂತರ ನಮ್ಮ ದೇಶದಲ್ಲಿ ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಒಂದು ಬಹು ಔಷಧಿ ಪದ್ಧತಿನ ಸ್ಟಾರ್ಟ್ ಮಾಡಿದರು. ಅಂದರೆ ನಾವು ಮಲ್ಟಿ ಡ್ರಗ್ ಥೆರಪಿ ಅಂತ ಹೇಳ್ತೇವೆ. ಸೊ ನಮ್ಮ ಭಾರತ ದೇಶದಲ್ಲಿ ಡಬ್ಲ್ಯೂ ಎಚ್ ಒ ಎಲ್ಲರಿಗೂ ಈ ಔಷಧಿನ ಸ್ಟಾರ್ಟ್ ಮಾಡೋಕ್ಕೆ ಕರೆ ಮಾಡಿದಾಗಿಂದ ನಮ್ಮ ದೇಶದಲ್ಲಿ ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ನಾವು ಈ ಬಹು ಔಷಧಿ ಪದ್ಧತಿನ ಅಳವಡಿಸ್ಕೊಂತು ಭಾರತ. ಸೊ ಆವಾಗ ನೋಡಿದಂಥ ಕೇಸ್ ಬರ್ಡನ್ ನೋಡಿದ್ರೆ ಆವಾಗ ಐವತ್ತು ಲಕ್ಷ ಕೇಸಸ್ ಇತ್ತು, ಐವತ್ತು ಲಕ್ಷ ಜನ ಕುಷ್ಠರೋಗದಿಂದ ಬಾಧಿತರಾಗಿದ್ದರು. ತದನಂತರ ಈ ಮಲ್ಟಿ ಡ್ರಗ್ ಥೆರಪಿ ಅಥವಾ ಬಹು ಔಷಧಿ ಏನು ನಾವು ಇದನ್ನು ಸ್ಟಾರ್ಟ್ ಮಾಡಿದ್ವಿ. ಅದರ ನಂತರ ಇದು ಎರಡು ಸಾವಿರದ ಹದಿನಾರರಲ್ಲಿ ಎರಡು ಲಕ್ಷ ಕೇಸ್ಗಳಿಗೆ ಕಡಿಮೆ ಆಗ್ತಾ ಬಂತು. ಸೊ ಕ್ರಮೇಣವಾಗಿ ಹಂತ ಹಂತವಾಗಿ ಕೇಸ್ಗಳ ಬರ್ಡನ್ ಕಡಿಮೆ ಆಗ್ತದೆ. ಈಗ ನಮ್ಮ ದೇಶದಲ್ಲಿ ನೋಡಿದರೆ ಪ್ರತಿ ವರ್ಷಕ್ಕೆ ನಮ್ಮ ಭಾರತ ದೇಶದ ನೋಡಿದರೆ ಒಂದು ಲಕ್ಷ ಇಪ್ಪತ್ತು ಸಾವಿರದಿಂದ ಒಂದು ಲಕ್ಷ ಮೂವತ್ತು ಸಾವಿರ ಕೇಸು ಪ್ರತಿ ವರ್ಷ ನಾವು ಕಂಡು ಬರ್ತವೆ ನಮ್ಮ ಕುಷ್ಠರೋಗದಿಂದ ಬಾಧಿತರಾದಂಥ ಕೇಸ್ಗಳು. ನಮ್ಮ ರಾಜ್ಯದ ನೋಡಿದರೆ ಒಂದು ಎರಡರಿಂದ ಎರಡೂವರೆ ಸಾವಿರ ಪ್ರತಿ ವರ್ಷ ನಾವು ಹೊಸ ಪ್ರಕರಣಗಳನ್ನು ಪತ್ತೆ ಹಚ್ತಾ ಇದ್ದೀವಿ. ನಮ್ಮ ಬೆಲ್ಗಾಂ ಜಿಲ್ಲೆಗೆ ಬಂದರೆ ನಾವು ಪ್ರತಿ ವರ್ಷ ಒಂದು ಎರಡು ನೂರರಿಂದ ಎರಡೂವರೆ ನೂರವರೆಗೂ ಹೊಸ ಕುಷ್ಠರೋಗ ಪ್ರಕರಣಗಳನ್ನು ಪತ್ತೆ ಹಚ್ತಾ ಇದ್ದೇವೆ. ಸೊ ಇದು ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರ್ತಾ ಇದೆ.
ಮೇಡಮ್, ಇವಾಗ ಕುಷ್ಠರೋಗ ಅಂದ್ರೇನು ಅಂತ ಈಗಾಗಲೇ ತಾವು ತಿಳಿಸಿದ್ರೆ ಯಾವ ಕಾರಣಗಳಿಂದ ಬರುತ್ತೆ ಅಂತ, ಹಾಗಿದ್ರೆ ಕುಷ್ಠರೋಗ ಅಂದ್ರೇನು ಅಂತ ಮೇಡಮ್?
ಕುಷ್ಠರೋಗನೂ ಕೂಡ ಎಲ್ಲ ಸಾಂಕ್ರಾಮಿಕ ಕಾಯಿಲೆಗಳ ಹತ್ರ ಇದು ಒಂದು ಸಾಂಕ್ರಾಮಿಕ ಕಾಯಿಲೆ. ಮೈಕೋಬ್ಯಾಕ್ಟೀರಿಯಂ ಲೆಪ್ರೆ ಅಂತ ರೋಗಾಣುವಿಂದ ಬರುವಂಥ ಇದು ಕಾಯಿಲೆ. ಈಗ ಕುಷ್ಠರೋಗದಿಂದ ಬಾಧಿತವಾದಂಥ ವ್ಯಕ್ತಿ ಚಿಕಿತ್ಸೆ ಪಡೆದೇ ಇದ್ದಾಗ ಏನಾಗುತ್ತೆ, ಅವನು ಕೆಮ್ಮಿದಾಗ ಸೀನಿದಾಗ ಅವರು ಇದನ್ನೇನು ಶ್ವಾಸಕೋಶದ ಮುಖಾಂತರ ಇನ್ನೊಂದು ವ್ಯಕ್ತಿ ಅದನ್ನು ಇನ್ಹೇಲ್ ಮಾಡಿದಾಗ ಶ್ವಾಸಕೋಶದ ಮುಖಾಂತರ ಹೋಗಿ ಅದು ಇನ್ನೊಂದು ವ್ಯಕ್ತಿಗೆ ಇನ್ಫೆಕ್ಷನ್ ಆಗ್ತದೆ. ಸೊ ಇದು ಮೈಕೋಬ್ಯಾಕ್ಟೀರಿಯಂ ಲೆಪ್ರೆ ಏನಿದೆ ಮೇನ್ಲಿ ನರ್ವ್ಸ್, ಮುಖ್ಯವಾಗಿ ಚರ್ಮ ಮತ್ತು ನರಗಳನ್ನು ಅಫೆಕ್ಟ್ ಮಾಡ್ತದೆ.
ಮೇಡಮ್, ಇದರ ಲಕ್ಷಣಗಳು ಯಾವ ರೀತಿ ಇರುತ್ತೆ ಅಂತ, ಇವಾಗ ಕುಷ್ಠರೋಗ ಬಂದಿದೆ ಅಂತ ಯಾವ ರೀತಿ ಗೊತ್ತಾಗುತ್ತೆ?
ಸೊ ಕುಷ್ಠರೋಗದ ಲಕ್ಷಣಗಳಂತಂತಂದರೆ ಚರ್ಮದ ಮೇಲೆ ತಿಳಿ ಬಿಳಿ ಅಥವಾ ತಾಮ್ರವರ್ಣದ ಮಚ್ಚೆಗಳನ್ನು, ಸ್ಪರ್ಶ ಜ್ಞಾನವಿಲ್ಲದಂಥ ಮಚ್ಚೆಗಳನ್ನು ಕಾಣ್ಬೋದು, ಅಥವಾ ದಪ್ಪವಾದಂಥ ಚರ್ಮ, ಎಣ್ಣೆ ಆಯ್ಲಿ ಸ್ಕಿನ್ ಅಂತ ನಾವೇನು ಇಂಗ್ಲೀಷ್ನಲ್ಲಿ ಹೇಳ್ತೀವಿ, ಆಯ್ಲಿ ಸ್ಕಿನ್ ಅಂತ ಇರುವಂಥ ಚರ್ಮ ಇರೋರು. ಆಮೇಲೆ ಒಂದಿಷ್ಟು ಜನರಿಗೆ ಕೈಕಾಲಲ್ಲಿ ಜುಮ್ಮು ಬರೋದು, ಆಮೇಲೆ ಕೈಕಾಲಲ್ಲಿ ಸ್ಪರ್ಶಜ್ಞಾನ ಇಲ್ಲದೆ ಇರ್ಬೋದು, ಕಣ್ಣಿನ ರೆಪ್ಪೆಯನ್ನು ಮುಚ್ಚೋಕೆ ಕಷ್ಟ ಆಗುವಂಥದ್ದು, ಆಮೇಲೆ ಕೈಕಾಲು ಬೆರಳುಗಳು ಮಡಚ್ಕೊಂಡಿರೋದು. ಸೊ ಈ ಥರ ಲಕ್ಷಣಗಳು ಯಾರಿಗಿರ್ತಾವ ಅವರು ತಕ್ಷಣ ತಮ್ಮ ಸಮೀಪ ಇರುವಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕಾಗಲಿ ಅಥವಾ ತಮ್ಮ ಹಳ್ಳಿ ಅಥವಾ ಅರ್ಬನ್ನಲ್ಲಾದರೆ ತಮ್ಮ ವಾರ್ಡ್ನಲ್ಲಿರುವಂಥ ಆಶಾ ಕಾರ್ಯಕರ್ತರಿಗೆ ಇದರ ಬಗ್ಗೆ ಮಾಹಿತಿನ ನೀಡಬೇಕು.
ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ಇದು KLE Venudhwani ninety point four F M. ನಮ್ಮ ಇಂದಿನ ವಿಶೇಷ ಆರೋಗ್ಯ ದರ್ಶನ ಕಾರ್ಯಕ್ರಮದಲ್ಲಿ ವಿಶ್ವ ಕುಷ್ಠರೋಗ ದಿನದ ಅಂಗವಾಗಿ ಮಾಹಿತಿಯನ್ನ ಹಂಚಿಕೊಳ್ತಾ ಇದ್ದಾರೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬೆಳಗಾವಿಯ ಜಿಲ್ಲಾ ಕುಷ್ಠರೋಗ ನಿಯಂತ್ರಣಾಧಿಕಾರಿಗಳಾದ ಡಾಕ್ಟರ್ ಗೀತಾ ಕಾಂಬಳೆಯವರು ಮತ್ತು ಅರುಣ್ ಮನೋಳಿ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು. ಕಾರ್ಯಕ್ರಮದಲ್ಲಿ ಈಗೊಂದು ಸಣ್ಣದೊಂದು ವಿರಾಮ. ವಿರಾಮದ ನಂತರ ನಮ್ಮ ಮಾತುಕತೆಯನ್ನ ಮುಂದುವರಿಸುತ್ತೇವೆ.
ರೇಡಿಯೋ ಯಾವತ್ತೂ ಅದು ಯಾವುದೇ ಅಭಿವ್ಯಕ್ತಿಗೆ ಇರುವ ಎಲ್ಲ ಆವರಣಗಳು, ಎಷ್ಟೊಂದು ಜನರಿಗೆ ಅಭಿವ್ಯಕ್ತಿಗೆ ಒಂದು ಅವಕಾಶ ಆವರಣವೇ ಇಲ್ಲ. ಆ ಒಂದು ಸಮಾಜದಲ್ಲಿ ನಾವಿದ್ದೇವೆ. ಸ್ವಾತಂತ್ರ್ಯ ಬಂದು ಎಷ್ಟು ವರ್ಷ ಆಯಿತು, ಆದರೂ ಈಗಲೂ ಕೂಡ ಒಂದು ಹೆಣ್ಣು ಮಾತಾಡಿದರೆ ಅವಳು ಮಾತಾಡಿದಳು ಅನ್ನೋದೇ ಅವಳ ಅಪರಾಧ ಅನ್ನೋ ಥರ ನೋಡುವಂಥ ಅತ್ಯಂತ ಕೀಳು ಮಟ್ಟದ ಮನಸ್ಥಿತಿಯ ಒಂದು ಪುರುಷ ಠೇಂಕಾರದ ಸಮಾಜದಲ್ಲಿ ನಾವಿದ್ದೀವಿ. ಅಂದರೆ ಈ ಸಿಟಿಯಲ್ಲಿ ಎಜುಕೇಷನ್ ಆದದ್ದು ಅವ್ರದ್ದು ಬಿಡಿ, ಆದರೆ ನೀವು ಇಂಟೀರಿಯರ್ಸ್ ಹೋದರೆ ಇನ್ನೂ ಕೂಡ ಎಂಥ ಒಂದು ಅಸಮಾನತೆಯಲ್ಲಿ ಒಂದು ಹೆಣ್ಣನ್ನು ಕೇವಲ ಒಂದು ತೊತ್ತಿನ ಒಂದು ವಸ್ತುವಾಗಿ, ದಾಸಿಯಂತೆ, ಒಂದು ಕೆಲಸಕ್ಕೆ ಉಪಯೋಗಿಸಿಕೊಳ್ಳುವ ವಸ್ತುವಂತೆ ನೋಡುವಂಥ ಒಂದು ದೃಷ್ಟಿಕೋನ ಇರುವಂಥ ಪರಿಪಾಠ ಇನ್ನೂ ಇದ್ದಾಗ ಇಂಥ ಅಭಿವ್ಯಕ್ತಿ ವೇದಿಕೆಗಳು ಜಾಸ್ತಿ ಆಗಬೇಕು. ಅದರ ಮೂಲಕ ನಾವು ಸಮಾನತೆಯ ಒಂದು ಮೌಲ್ಯವನ್ನು ವಿಸ್ತರಿಸಿ ಹೇಳಬೇಕು. ಅದಕ್ಕಾಗಿ ಈ ಒಂದು ವೇಣು ಧ್ವನಿ ಮೂಲಕ ನೀವು ಈ ಬೆಳಗಾವಿಯ ಸೀಮೆಯಲ್ಲಿ ಒಂದು ಅಭಿವ್ಯಕ್ತಿಗೆ ಒಂದು ಅವಕಾಶ ಕಲ್ಪಿಸಿಕೊಟ್ಟಿರೋದು ಬಹಳ ಮಹತ್ವದ ವಿಷಯ. ಏನಾಗಿದೆ ಅಂದರೆ ಬಹಿರಂಗವಾಗಿ ಮಾತಾಡೋದು ಬಹಳ ಮುಖ್ಯ, ಅದನ್ನು ಹಂಚ್ಕೊಳ್ಳೋದು ಮುಖ್ಯ. ಈಗ ಟೆಕ್ನಾಲಜಿ ಬಂದುಬಿಟ್ಟಿದೆ, ಎಲ್ಲ ಮೊಬೈಲಲ್ಲಿ ಎಸ್ ಎಮ್ ಎಸ್ ಮಾಡ್ತಾರೆ, ಮೊಬೈಲಲ್ಲಿ ಏನೋ ಮಾಡ್ತಾರೆ, ಅದು ಬೇರೆ, ಅದು ಅಲ್ಲಲ್ಲಿ ಗುಸು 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 ಆದಂಗೆ ಅದು ಅದಲ್ಲ. ಅದು ಇದು ಒಂದು ಮುಕ್ತವಾಗಿ ಎಲ್ಲರೆದುರಿಗೆ ಅಂತರಂಗ ಬಹಿರಂಗ ಬೇರೆ ಆಗದಂಥ ಒಂದು ಆವರಣ ಇದು ರೇಡಿಯೋ ಅನ್ನೋದು. ಹೀಗಾಗಿ ರೇಡಿಯೋ ಬಹಳ ಮಹತ್ವದ್ದು. ರೇಡಿಯೋದಿಂದನೇ ನಮ್ಮ ಇಡೀ ಒಂದು ಕಾಲದಲ್ಲಿ ಗಾಂಧೀಜಿಯವರ ಮಾತುಗಳನ್ನು ರೇಡಿಯೋದಲ್ಲಿ ಕೇಳಿ, ಊರಿನ ಚೌಕಗಳಲ್ಲಿ ಯಾರ್ದೋ ಒಬ್ಬರ ಮನೆಯಲ್ಲಿ ರೇಡಿಯೋ ಇತ್ತು, ಆ ರೇಡಿಯೋ ಸುತ್ತ ನೂರಾರು ಜನ ಕೇಳಿ ಮಾಡಿ ಇಡೀ ದೇಶಕ್ಕೆ ಒಂದು ಸ್ವಾತಂತ್ರ್ಯ ಆಂದೋಲನದ ಜಾಗೃತಿ ಮೂಡಿಸಿತ್ತು ಒಂದು ಕಾಲದಲ್ಲಿ. ಮತ್ತು ನಮ್ಮ ನಾಡಿನ ಎಲ್ಲ ಮಹತ್ವದ ಗಾಯಕರು ಮೊದಲು ಹಾಡಿದ್ದು ರೇಡಿಯೋದಲ್ಲಿ. ಯಾರೇ ಇರಲಿ ಅವರು, ಎಲ್ಲಿಂದ ಮಲ್ಲಿಕಾರ್ಜುನ್ ಮನ್ಸೂರರು ಇರ್ಬೋದು, ಆಮೀರ್ ಖಾನ್ ಸಾಹೇಬರು ಇರ್ಬೋದು, ಬಿಸ್ಮಿಲ್ಲಾ ಖಾನ್ ಇರ್ಬೋದು, ಎಲ್ಲರ ನಿಜವಾದ ಧ್ವನಿ ನಾವು ಕೇಳಿದ್ದು ರೇಡಿಯೋದಲ್ಲಿ. ಹೀಗಾಗಿ ರೇಡಿಯೋ ಅನ್ನೋದು ಪ್ರತಿಯೊಬ್ಬನನ್ನು ಏಕಕಾಲಕ್ಕೆ ತಲುಪುವ, ಬಡವ ಬಲ್ಲಿದ ಎನ್ನುವ ಭೇದ ಮಾಡದೆ, ನೀವೇ ಹೇಳ್ದಂಗೆ ಯಾವ ಲಿಂಗ ಭೇದ, ಜಾತಿ ಭೇದ, ಧರ್ಮ ಭೇದ ಮಾಡದೆ ಎಲ್ಲರನ್ನೂ ಡೆಮೊಕ್ರೆಟಿಕ್ ಆಗಿ ತಲುಪುವಂಥ ಒಂದು ಮಾಧ್ಯಮ. ಹೀಗಾಗಿ ರೇಡಿಯೋದ ಸಾಧ್ಯತೆಗಳು ಬಹಳ ಬಲವಾದದ್ದು. ಆದರೆ ಅದನ್ನು ಬಳಕೆ ಕೂಡ ಅಷ್ಟೇ ಜವಾಬ್ದಾರಿಯಿಂದ ಮಾಡಬೇಕು. ರೇಡಿಯೋ ಇದೆ ಅಂದ್ಕೊಂಡು ನಾವು ನಮಗೆ ಬೇಕಾದ ವಿಚಾರ ಪ್ರಣಾಳಿಕೆಗಳನ್ನು ಮಾತ್ರ ಬಿತ್ತರಿಸೋದಕ್ಕೆ ಅದನ್ನು ಬಳಸ್ಕೊಂಡ್ರೆ, ಕೆಲವು ರಾಜಕೀಯ ಪ್ರಣಾಳಿಕೆಗಳಿಗಾಗಿ ಮಾತ್ರ ಅದನ್ನು ಬಳಸ್ಕೊಂಡ್ಬಿಟ್ರೆ ಅದು ಅದರ ದುರ್ಬಳಕೆ ಆಗಿಬಿಡ್ತದೆ. ಸಮಾನತೆ, ಸಮತೆ ಮತ್ತು ಪ್ರಜಾಪ್ರಭುತ್ವದಲ್ಲಿ ಪ್ರಜೆಯ ಹಕ್ಕು ಬಾಧ್ಯತೆ, ಇದಕ್ಕಾಗಿ ಒಂದು ಆವರಣವನ್ನು ಸೃಷ್ಟಿಸೋದು ರೇಡಿಯೋದ ಕೆಲಸ.
समझे आपकी हर हेल्थ प्रॉब्लम्स की बात, वर्ल्ड क्लास ट्रीटमेंट हर दिन और रात। केएलई का हाथ आपके साथ, आपके साथ।
K L E Society's Doctor Prabhakar Kore Super Speciality Hospital. Cure for all health related problems. Experienced doctors and ultra modern facilities के साथ. K L E Society's Doctor Prabhakar Kore Super Speciality Hospital and Medical Research Center, Nehru Nagar, Belagavi. Call zero eight three one two four seven three seven seven seven.
K L E ಕನಸು ನನಸದ ವೇಣು ಧ್ವನಿ ವೇಣು ಧ್ವನಿ.
ಕಾರ್ಯಕ್ರಮಕ್ಕೆ ಮತ್ತೆ ಪ್ರೀತಿಯ ಸ್ವಾಗತ. ನೀವು ಕೇಳ್ತಾ ಇದ್ದೀರಾ ಇದು KLE Venudhwani ninety point four F M. ವಿಶ್ವ ಕುಷ್ಠರೋಗದ ದಿನದ ಅಂಗವಾಗಿ ವಿಶೇಷ ಆರೋಗ್ಯ ದರ್ಶನ ಕಾರ್ಯಕ್ರಮವಿದು. ಮೇಡಮ್, ಇನ್ನು ಯಾವ ಒಂದು ಲಕ್ಷಣಗಳನ್ನು ನಿರ್ಲಕ್ಷ್ಯ ಮಾಡಬಾರ್ದು ಅಂತ?
ಈಗ ನಾವೇನು ಸ್ವಲ್ಪ ಹೊತ್ತು ಹಿಂದೆ ಚರ್ಚೆ ಮಾಡಿದ್ವಲ್ಲ, ತಿಳಿ ಬಿಳಿ ತಾಮ್ರವರ್ಣದ ಮಚ್ಚೆಗಳಾಗಲಿ ಅಥವಾ ಕೈಕಾಲು ಜುಮ್ ಬರೋದಾಗಲಿ, ಸ್ಪರ್ಶ ಜ್ಞಾನ ಇಲ್ಲದೆ ಇರೋದಾಗಲಿ, ಆಮೇಲೆ ಇನ್ನೊಂದು ಬಹುಕಾಲದಿಂದ ಮಾ ಗುಣಮುಖವಾಗದಂಥ ಗಾಯಗಳಿದ್ದಲ್ಲಿ, ಇದು ಯಾವುದೇ ಥರ ಲಕ್ಷಣಗಳಿದ್ದಲ್ಲಿ ಅವರು ತಕ್ಷಣ ಆಶಾ ಕಾರ್ಯಕರ್ತರಾಗಲಿ ಅಥವಾ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಇದನ್ನು ಚಿಕಿತ್ಸೆ ಪಡ್ಕೊಳ್ಳೋದು ಉತ್ತಮ, ತೋರಿಸ್ಕೊಂಡು ಚಿಕಿತ್ಸೆ ಪಡ್ಕೊಳ್ಳೋದು ಉತ್ತಮ.
ಸರ್, ಇನ್ನು ಈ ಒಂದು ಕುಷ್ಠರೋಗವನ್ನು ಸಂಪೂರ್ಣವಾಗಿ ಒಂದು ಗುಣಪಡಿಸಬಹುದಾ? ಹಾಗಿದ್ರೆ ಸಂಪೂರ್ಣವಾಗಿ ಗುಣಪಡಿಸಬಹುದು ಅಂದರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಯಾವ ರೀತಿಯ ಒಂದು ಉಚಿತ ಚಿಕಿತ್ಸೆ ಸೌಲಭ್ಯ ಇದೆ ಅಂತ?
ಹೌದು, ಖಂಡಿತವಾಗಿ ಉಚಿತ ಸೇವೆ ಇದೆ. ಆಲ್ರೆಡಿ ಮೇಡಮ್ ಹೇಳಿದ ಪ್ರಕಾರ ಇದು ಬಹು ಔಷಧಿ ಚಿಕಿತ್ಸೆಯಿಂದ ನೂರಕ್ಕೆ ನೂರು ಪರ್ಸೆಂಟು ಗುಣಮುಖವಾಗ್ತಾರೆ. ಒಬ್ಬ ಕುಷ್ಠರೋಗ ಬಾಧಿತ ವ್ಯಕ್ತಿ ತನ್ನ ಲಕ್ಷಣಗಳನ್ನು ಕಂಡುಹಿಡಿದ ಮೇಲೆ ನಮ್ಮ ಪ್ರತಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಹೋಗಿ ಅವರು ಪರೀಕ್ಷೆ ಮಾಡಿಸಿಕೊಂಡು ಕೊಂಡಲ್ಲಿ ನಾವು ಪ್ರಾಥಮಿಕ ಆರೋಗ್ಯ ಕೇಂದ್ರ ವೈದ್ಯಾಧಿಕಾರಿಯ ಜೊತೆ ಚರ್ಚೆ ಮಾಡಿ ಅದು ಯಾವ ಥರ ಅಂತಾರೆ, ಮಲ್ಟಿ ಬೆಸ್ಲೇರಿ ಅವ್ರ ಪಾಸಿಬೆಸ್ಲೇರಿ ಅಂತೇಳಿ ಎರಡು ವಿಧ ಇದೆ. ಅವರು ಲಕ್ಷಣಗಳನ್ನು ನೋಡಿಕೊಂಡು ನಾವು ಮಲ್ಟಿ ಬೆಸ್ಲೇರಿ ಮತ್ತು ಫಾಸಿ ಬೆಸ್ಲೇರಿ ಅಂತೇಳಿ ಎರಡು ವಿಧಗಳನ್ನು ವಿಂಗಡಣೆ ಮಾಡಿ ಅವರು ಯಾವ ಹಂತದಲ್ಲಿ ಇದ್ದಾರೆ ಅಂತ ನೋಡಿಕೊಂಡು ಆ ಹಂತದನ್ನು ನಾವು ಔಷಧಿ ಬಹು ಔಷಧಿ ಮುಖಾಂತರ ನಾವು ಅವ್ರನ್ನ ಗುಣಪಡಿಸಬಹುದು. ಮತ್ತು ಇದು ಪ್ರತಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಉಚಿತವಾಗಿ ಚಿಕಿತ್ಸೆಯನ್ನು ಲಭ್ಯವಿರುತ್ತದೆ.
ಸರ್, ಇವಾಗ ಚಿಕಿತ್ಸೆ ಅನ್ನೋದಾದರೆ ಎಷ್ಟು ಸಮಯದ ತನಕ ಚಿಕಿತ್ಸೆಯನ್ನು ಪಡಿಬೇಕಾಗುತ್ತೆ ಅಂತ?
ಅದೇ ಹೇಳಿದೆನಲ್ಲ, ಫಾಸಿ ಬೆಸ್ಲೇರಿ ಅಂದರೆ ಪ ಕಡಿಮೆ ಪ್ರಮಾಣದ ಸೋಂಕು, ಮಲ್ಟಿ ಬೆಸ್ಲೇರಿ ಅಂತಂದರೆ ಜಾಸ್ತಿ ಪ್ರಮಾಣದ ಸೋಂಕು, ಪಿ ಬಿ ಅಂತಂದರೆ ಕಡಿಮೆ ಪ್ರಮಾಣದ ಸೋಂಕುದಲ್ಲಿತ್ತಂದರೆ ಅವರು ಕ ಆರು ತಿಂಗಳವರೆಗೆ ನಮ್ಮ ಬಹು ಔಷಧಿಯನ್ನು ಮಲ್ಟಿ ಎಮ್ ಡಿ ಟಿಯನ್ನು ತೊಗೋಬೋದು. ಆಮೇಲೆ ಎಮ್ ಎಮ್ ಬಿ ಇತ್ತಂತಂದರೆ ಬಹು ಔಷಧಿ ಮುಖಾಂತರ ಅವರು ಹನ್ನೆರಡು ತಿಂಗಳವರೆಗೆ ಅವರು ಬಹು ಔಷಧಿ ತೊಗೊಂಡ್ರೆ ನೂರಕ್ಕೆ ನೂರು ಗುಣಪಡಿಸಬಹುದು.
ಅಂದರೆ ಕುಷ್ಠರೋಗವನ್ನು ಸಂಪೂರ್ಣವಾಗಿ ಗುಣಪಡಿಸಬಹುದು ಚಿಕಿತ್ಸೆಯ ಮೂಲಕ ಅಂತ ತಾವು ಹೇಳ್ತೀರಾ
ಹೌದೌದು, ಚಿಕಿತ್ಸೆ ಮುಖಾಂತರ ನೂರಕ್ಕೆ ನೂರು ಪರ್ಸೆಂಟ್ ನಾವು ಗುಣಪಡಿಸಬಹುದು.
ಮೇಡಮ್? ಈಗ ಯಾರಿಗಾದರೂ ಈ ಒಂದು ತಾವು ತಿಳಿಸಿದಂತಹ ಈ ಒಂದು ಕುಷ್ಠರೋಗದ ಲಕ್ಷಣಗಳು ಕಂಡು ಬಂದರೆ ಅವರು ಮೊದಲನೇದಾಗಿ ಏನು ಮಾಡಬೇಕು ಅಂತ?
ಕುಷ್ಠರೋಗದ ಲಕ್ಷಣ ಕಂಡು ಬಂದದ್ದಾದಲ್ಲಿ ನಾನು ಈಗಾಗಲೇ ತಿಳಿಸ್ದಂಗೆ ಅವರು ಆಶಾಗಳಿಗೆ, ಅವರು ಕ್ಷೇತ್ರದಲ್ಲಿರುವಂಥ ಆಶಾಗಳಾಗಲಿ ಅಥವಾ ಈಗ ಎಲ್ಲ ಉಪಕೇಂದ್ರಗಳಿದ್ದಾವೆ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಮತ್ತು ಉಪಕೇಂದ್ರಗಳಿದ್ದಾವೆ. ಉಪಕೇಂದ್ರಗಳಲ್ಲೂ ಕೂಡ ನಮ್ಮ C H Os, community health officers ಅಂತ ಹೇಳ್ತೀವಿ, ಅಲ್ಲೂ ಕೂಡ ಅವರು ಹೋಗಿ ತಪಾಸಣೆ ಮಾಡಿಸ್ಕೊಂಡು ಖಚಿತಪಡಿಸ್ಕೊಳ್ಬೋದು. ಖಚಿತ ಪಟ್ ಒಂದ್ಸರಿ ಅದು ರೋಗ ಇದೆ ಅಂತ ಖಚಿತಪಟ್ಟ ಮೇಲೆ ಚಿಕಿತ್ಸೆನ ನಮ್ಮಿಂದ ಫ್ರೀಯಾಗಿ ನಾವು ಕೊಡ್ತೀವಿ, ಉಚಿತವಾಗಿ ಚಿಕಿತ್ಸೆನ ಕೊಡ್ತೀವಿ.
ಮೇಡಮ್, ಈಗ ಈ ವರ್ಷದ ಒಂದು ಥೀಮೆ ಹೇಳುತ್ತೆ ಕುಷ್ಠರೋಗವನ್ನು ಗುಣಪಡಿಸಬಹುದು, ಆದರೆ ನಿಜವಾದ ಸವಾಲು ಅಂತ ಬಂದರೆ ಅದು ಕಳಂಕ ಅಂತ ಬರುತ್ತೆ. ಅಂದರೆ ಇದು ಕುಷ್ಠರೋಗವನ್ನು ಸಂಪೂರ್ಣವಾಗಿ ಗುಣಪಡಿಸಬಹುದಾಗಿದ್ರೂ ಸಹ ಸಮಾಜದಲ್ಲಿ ರೋಗಿಗಳ ಮೇಲೆ ಇನ್ನೂ ಒಂದು ತಿರಸ್ಕಾರ ಮಾಡೋದಾಗಿರ್ಬೋದು, ಅವಮಾನ ಮಾಡಿದ್ ಮಾಡೋದಾಗಿರ್ಬೋದು, ಅಥವಾ ಅವ್ರನ್ನ ಸಮಾಜದಿಂದ ಬೇರ್ಪಡಿಸಿ ನೋಡೋದಾಗಿರ್ಬೋದು, ಇದು ಇನ್ನೂ ಮುಂದುವರಿತಾ ಇದೆ. ಇದನ್ನು ಹೋಗಲಾಡಿಸೋದಕ್ಕೆ ಏನು ಮಾಡಬಹುದು ಅಂತ ತಾವು ಹೇಳ್ತೀರಾ?
ಈಗ ಮುಖ್ಯವಾಗಿ ಉದ್ದೇಶ ಈ ಕಾರ್ಯಕ್ರಮದಂತಂತಂದರೆ ಕಳಂಕ ತಾರತಮ್ಯನ ಹೋಗಲಾಡಿಸೋದೇ ಇದೆ. ಸೊ ಈಗ ಇಷ್ಟು ವರ್ಷಗಳು ಕಳೆದರೂ ಕೂಡ ಇನ್ನೂ ಕುಷ್ಠರೋಗದಿಂದ ಬಾಧಿತರಾದಂಥ ವ್ಯಕ್ತಿ ಸ್ವಯಂ ಪ್ರೇರಿತವಾಗಿ ಬಂದು ಅದಕ್ಕೆ ಚಿಕಿತ್ಸೆ ಪಡ್ಕೊಳ್ಳೋಕೆ ಇನ್ನೂ ಸಹ ಎಷ್ಟೋ ಜನ ಹಿಂದೇಟು ಹಾಕ್ತಾರೆ. ಆಮೇಲೆ ನಾವು ಪೇಷಂಟ್ಗಳಿಗೆ ಚೆಕ್ ಮಾಡಿಬಿಟ್ಟು ನಿಮಗೆ ಕುಷ್ಠರೋಗ ಇದೆ, ನೀವು ಚಿಕಿತ್ಸೆ ಪಡ್ಕೊಳ್ಬೇಕು ಅಂತಂತಂದ್ಮೇಲೆ ಎಷ್ಟೋ ಜನ ಟೆನ್ಷನ್ ಮಾಡ್ಕೊಂಡ್ಬಿಡ್ತಾರೆ, ಡಿಪ್ರೆಷನ್ ಹೋಗ್ತಾರೆ, ಆಂಗ್ಸೈಟಿ ಆಗುತ್ತೆ ಅವರಿಗೆ. ಸೊ ನಮಗೆ ಅವರು ಮುಖ್ಯವಾಗಿ ಅವರು ಏನು ಸಮಾಜ ಏನು ಅನ್ಕೊಳ್ತದೆ ನಮ್ಗೆ ಕುಷ್ಠರೋಗ ಆಗಿದೆ ಅಂತಂತಂದರೆ, ಆಮೇಲೆ ನಮಗೆ ಜಾಬ್ ಸಿಗುತ್ತೆ ಇಲ್ಲ, ತಗೊಳ್ತಾರೋ ಇಲ್ವೋ, ನೆಕ್ಸ್ಟ್ ಇನ್ನೊಂದು ಮ ಹೆಣ್ಮಕ್ಳು ಇದ್ದರೆ ಗಂಡು ಮಕ್ಕಳು ಇದ್ದರೆ ಮದುವೆ ಆಗುತ್ತೋ ಇಲ್ವೋ, ಸೊ ಈ ಥರ ಸಾಕಷ್ಟು ಪ್ರಶ್ನೆಗಳು ಅವ್ರಿಗಿರುತ್ತೆ. ಸೊ ಹಾಗಾಗಿ ಜನ ಏನು ಮಾಡ್ತಾರೆ, ಇನ್ನೂ ಕೂಡ ಚಿಕಿತ್ಸೆ ಪಡ್ಕೊಳ್ಳೋಕೆ ಹಿಂದೇಟಾಗ್ತಾರೆ. ಸೊ ಅದಕ್ಕೆ ತಾವು ಕೇಳ್ತಾವು ಕೇಳ್ದಂಗೆ ನಾವೆಲ್ಲರೂ ಸಹ ಈಗ ಈ ಇದೇನೋ ನಾವು ಜನವರಿ ಮೂವತ್ತರಿಂದ ಫೆಬ್ರವರಿ ಹದಿಮೂರವರೆಗೆ ಈ ಕಾರ್ಯಕ್ರಮನ ಅವೇರ್ನೆಸ್ ಕ್ಯಾಂಪೇನನ್ನು ನಾವು ಮಾಡ್ತೀವಿ. ಸ್ಲ್ಯಾಕ್ ಅಂತ ಕೂಡ ಹೇಳ್ತೀವಿ ನಾವು, ಸ್ಪರ್ಶ ಲೆಪ್ರಸಿ ಅವೇರ್ನೆಸ್ ಕ್ಯಾಂಪೇನ್ ಅಂತ ಕೂಡ ಹೇಳ್ತೀವಿ. ಇದನ್ನು ನಾವು ಮಾಡ್ತೀವಿ ಎಲ್ಲ ಶಾಲಾ ಕಾಲೇಜುಗಳಲ್ಲಿ, ಅಂಗನವಾಡಿಗಳಲ್ಲೂ ಕೂಡ, ಜೊತೆಗೆ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ಕೂಡ ಇದನ್ನು ನಾವು ಅವೇರ್ನೆಸ್ ಕಾರ್ಯಕ್ರಮನ ಇಟ್ಕೋತೀವಿ. ಜೊತೆಗೆ ನಾವು ವರ್ಷಾದ್ಯಂತ ಇಡೀ ವರ್ಷವೆಲ್ಲ ನಾವು ಈ ಬಗ್ಗೆ ಅರಿವು, ನಮ್ಮ I C ಏನು ವಿಂಗ್ ಇದೆ, ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ I C wing ಇದೆ, I C wing ಮುಖಾಂತರ ಕೂಡ ಇದರ ಬಗ್ಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಕಂಟಿನ್ಯೂಸ್ ಆಗಿ ನಡೀತಾ ಇರ್ತದೆ. ಸೊ ನಾವು ಇದನ್ನು ನಾವು ಕೂಡ ತಿಳ್ಕೊಂಡು ಜನರಿಗೂ ಇದನ್ನು ತಿಳಿಸ್ಕೊಟ್ಟು ನಮ್ಮೆಲ್ಲರ ದೃಷ್ಟಿಕೋನ ಕುಷ್ಠರೋಗದಿಂದ ಬಾಧಿತರಾದಂಥ ವ್ಯಕ್ತಿಯ ಕಡೆ ನಮ್ಮ ನೋಡೋ ದೃಷ್ಟಿಕೋನ ಬದಲಾವಣೆ ನಾವು ಮಾಡಿಕೊಂಡು ಇನ್ನೊಬ್ರಿಗೂ ಅದನ್ನು ಬದಲಾವಣೆ ಆಗುವಂಗೆ ತಿಳುವಳಿಕೆ ಮುಖಾಂತರ ನಾವು ಮಾಡಬೇಕಾಗಿದೆ.
ಮೇಡಮ್, ಈಗ ಈ ಒಂದು ಕುಷ್ಠರೋಗ ದೇಹವನ್ನು ಹೇಗೆ ಬಾಧಿಸುತ್ತೋ ಅದೇ ರೀತಿ ಮನಸ್ಸನ್ನು ಕೂಡ ಅಷ್ಟೇ ಪ್ರಮಾಣದಲ್ಲಿ ಬಾಧಿಸುತ್ತೆ. ಹಾಗಾಗಿ ರೋಗಿಗಳಿಗೆ ಒಂದು ಮಾನಸಿಕ ಬೆಂಬಲ ಅನ್ನೋದು ಎಷ್ಟು ಮುಖ್ಯವಾಗುತ್ತೆ ಮೇಡಮ್?
ಬಹು ಮುಖ್ಯವಾದಂಥ ಪ್ರಶ್ನೆನ ಕೇಳಿದರೆ ತಾವು. ಕುಷ್ಠರೋಗದಿಂದ ಬಾಧಿತವಾದಂಥ ವ್ಯಕ್ತಿಗೆ ಕೌನ್ಸಲಿಂಗ್ ನಮ್ಮಲ್ಲಿಂದು ಮಾಡ್ತಾರೆ. ನಮ್ಮಲ್ಲಿ ಸಾಕಷ್ಟು ಎಲ್ಲ ಹಂತಗಳಲ್ಲಿ ಸಿ ಎಚ್ ಸಿಗಳಲ್ಲಿ ಕೌನ್ಸಿಲರ್ಸ್ ಇದ್ದಾರೆ. ನಮ್ಮಲ್ಲಿ ನಮ್ಮ ಏನು ವಿಭಾಗ ಇದೆ, ನಮ್ಮಲ್ಲೇ ಜಿಲ್ಲಾ ಮಾನಸಿಕ ಆರೋಗ್ಯ ವಿಭಾಗ ಇದೆ. ಸೊ ಅಲ್ಲಿಂದ ಕೂಡ ನಾವು ಕೌನ್ಸಿಲಿಂಗ್ ಮಾಡ್ತೀವಿ. ಜೊತೆಗೆ ರೋಗಿಗೆ ಬೆಂಬಲವಾಗಿ ನಿಂತ್ಕೊಳ್ಬೇಕಾದರೂ ರಿಲೇಟಿವ್ಸು, ಫ್ಯಾಮಿಲಿ, ಫ್ರೆಂಡು, ಜೊತೆಗೆ ನಮ್ಮ ಎಲ್ಲ ಸಮಾಜದ ಜನ, ನಾವು ನಮ್ಮ ದೃಷ್ಟಿಕೋನನ ನೋಡೋ ನಮ್ಮ ಅವ್ರ ಕಡೆ ನೋಡೋ ನಮ್ಮ ದೃಷ್ಟಿಕೋನನ ಬದಲಾವಣೆ ಮಾಡಿಕೊಂಡ್ರೆ ಡೆಫಿನೆಟ್ಲಿ ಚೇಂಜ್ ಆಗುತ್ತೆ. ಸೊ ಇದಕ್ಕೆ ಕೌನ್ಸೆಲಿಂಗ್ ಬೇಕಾಗುತ್ತೆ ಒಂಚೂರು. ಸೊ ಇದು ಕೂಡ ಒಂದು ಕ್ಯೂರಬಲ್ ಡಿಸೀಸ್ ಅಂತ ನಾವು ತಿಳಿಸಿ ಹೇಳಬೇಕಾಗತ್ತೆ. ಫ್ಯಾಮಿಲಿಗೂ ಹೇಳಬೇಕಾಗತ್ತೆ ಮತ್ತು ಜೊತೆಗೆ ಪೇಷಂಟ್ಗೂ ಹೇಳಬೇಕಾಗತ್ತೆ. ಇದನ್ನ ಮಾಡೋ ಮುಖಾಂತರ ನಾವು ಅವರಲ್ಲಿ ಧೈರ್ಯ ತುಂಬಿ ಚಿಕಿತ್ಸೆ ಪಡ್ಕೊಂಡು ಅವರು ಅವ್ರನ್ನ ಗುಣಮುಖ ಅವರ ಆಗುವಂತ ಮಾಡ್ಬೋದು.
ಮೇಡಮ್, ಈಗ ಕುಷ್ಠ ರೋಗದಿಂದ ಒಂದು ಗುಣಮುಖರಾದವರು ಸಾಮಾನ್ಯ ಜೀವನವನ್ನು ನಡೆಸಬಹುದಾ? ಅವರ ಒಂದು ಅವರಿಗೆ ಒಂದು ಉದ್ಯೋಗ ಅಥವಾ ಶಿಕ್ಷಣದಲ್ಲಿ ಯಾವ ರೀತಿಯ ಒಂದು ಸಹಾಯದ ಅಗತ್ಯ ಇರುತ್ತೆ ಅಂತ?
ಹೌದು, ಕುಷ್ಠರೋಗದಿಂದ ಗುಣಮುಖವಾದಂಥ ವ್ಯಕ್ತಿ ಸಾಮಾನ್ಯ ಜೀವನ ನಡೆಸ್ಬೋದು. ಅವರಿಗೆ ಯಾವುದೇ ಥರದ ಇದನ್ನಿರಲ್ಲ. ಒಂದು ವೇಳೆ ತಾವು ಕೇಳ್ದಂಗೆ ಅವ್ರಿಗೇನಾದರೂ ಡಿಸೆಬಿಲಿಟಿ, ಈಗ ನಾನು ಮುಂಚೆನೇ ಹೇಳಿದೆ, ಕುಷ್ಠರೋಗನ ನಮ್ಮದೊಂದು ಅಬ್ಜೆಕ್ಟಿವ್ಸ್ ಇದಾವೆ. ಏನಂತಂತಂದರೆ early detection and prompt treatment ಅಂತ ಹೇಳ್ತೇವೆ ನಾವು. ತ್ವರಿತ ಗುರುತಿಸೋದು ಮತ್ತು ಇಮಿಡಿಯೇಟಾಗಿ ಟ್ರೀಟ್ಮೆಂಟ್ ಕೂಡ ಕೊಡೋದು. ಸೊ ಇದು ಮಾಡೋದ್ರಿಂದ ಏನಾಗುತ್ತೆ, ಅಂಗವೈಕಲ್ಯನ ನಾವು ತಡೆಗಟ್ಬೋದು. ನಾವು ರೋಗನ ಪತ್ತೆ ಹಚ್ಚುವಲ್ಲಿ ಎಷ್ಟು ನಾವು ವಿಳಂಬ ಮಾಡ್ತೀವಿ ಅಷ್ಟು ಅಂಗವೈಕಲ್ಯ ಆಗೋ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಸೊ ಮುಖ್ಯವಾಗಿ ನಾವು ಅರಿವು ಮೂಡಿಸೋದ್ರ ಮುಖಾಂತರ ಆದಷ್ಟು ಬೇಗ ರೋಗನ ಪತ್ತೆ ಹಚ್ಚಿ ಚಿಕಿತ್ಸೆ ನೀಡಬೇಕು. ಸೊ ಒಂದು ವೇಳೆ ಅವರಿಗೆ ಅಂಗವೈಕಲ್ಯತೆ ಅಥವಾ ಏನಾದರೂ ಆ ಥರ ಆದದ್ದೇ ಆದಲ್ಲಿ ನಮ್ಮ ಇಲಾಖೆಯಿಂದ ಅದನ್ನು ಗುರುತು ಮಾಡಿ ಸರ್ಕಾರ R C S reconstructive surgery free of cost ಪೇಷಂಟ್ಗೆ ಮಾಡಿಕೊಡ್ತಾರೆ. ಜೊತೆಗೆ ಅವರಿಗೆ ಸಹಾಯಧನನೂ ಕೊಡ್ತಾರೆ. ಹನ್ನೆರಡು ಸಾವಿರ ಒಂದು ರೋಗಿಗೆ ಸಹಾಯಧನ ಕೊಟ್ಬಿಟ್ಟು free of cost reconstructive surgery ಕೂಡ ಮಾಡ್ತಾರೆ. ಈಗ ನಾವು ಹೇಳಿದ್ವಲ್ಲ, ಕೈ ಕಾಲು ಬೆರಳುಗಳು ವಂಕ ಆಗುತ್ತೆ ಅಂತಂತೇಳಿ, ಸೊ ಅಥವಾ ಕಣ್ಣಿನ ರೆಪ್ಪೆ ಮುಚ್ಚಕ್ಕೆ ಬರಲ್ಲ, ನಾವು ಲ್ಯಾಗ್ ಆಫ್ ಥಲ್ಮಸ್ ಅಂತ ಹೇಳ್ತೀವಿ. ಈ ಥರ ಸರ್ಜರೀಸ್ನೆಲ್ಲನೂ ಸರ್ಕಾರ ಫ್ರೀ ಆಫ್ ಕಾಸ್ಟ್ ಮಾಡುತ್ತೆ. ಜೊತೆಗೆ ಪೇಷಂಟ್ಗೂ ಸಹ ಸಹ ಸಹಾಯಧನ ಕೊಡ್ತದೆ. ಇನ್ ಕೇಸ್ ಅವ್ರಿಗೆ ಡಿಸಬಿಲಿಟಿ ಇತ್ತು ಅಂದರೆ if it is forty percent and above ಅಥವಾ ಸೆವೆಂಟಿ ಪರ್ಸೆಂಟ್ ಆ್ಯಂಡ್ ಅಬೋವ್, ಅದು ಯು ಡಿ ಐ ಡಿ ಇದ್ರ ಪ್ರಕಾರ ಅವರಿಗೆ ಏನು ಧನ ಸಹಾಯ ಸರ್ಕಾರದಿಂದ ಬರಬೇಕು ಅದು ಕೂಡ ಬರ್ತದೆ.
ಖಂಡಿತ ಮೇಡಮ್.
ಎಲ್ಲರಿಗೂ ನಮಸ್ಕಾರ. ನಾನು ನಾ ಸೋಮೇಶ್ವರ, ಬೆಂಗಳೂರಿಂದ ಬಂದಿದ್ದೇನೆ ಬೆಳಗಾವಿಗೆ. ಬೆಳಗಾವಿಯಲ್ಲಿ ವೇಣುಧ್ವನಿಯನ್ನು ಆಲಿಸುವ ಆಸೆ. ತಮಗೆಲ್ಲ ಗೊತ್ತಿರೋ ಹಾಗೆ ಬೆಳಗಾವಿಯ ಪೂರ್ವ ಹೆಸರು ವೇಣುಗ್ರಾಮ.
ಅಂದರೆ ಒಂದಾನೊಂದು ಕಾಲದಲ್ಲಿ ಈ ಪ್ರದೇಶದಲ್ಲಿ ಸಾಕಷ್ಟು ಬಿದಿರು ಬೆಳೀತಾ ಇತ್ತಂತೆ. ಬಿದಿರಿಗೆ ನಾವು ವೇಣು ಅಂತಲೂ ಕರೀತೇವೆ. ಹಾಗಾಗಿ ಈ ಪ್ರದೇಶ ವೇಣುಗ್ರಾಮ ಅಂತ ಹೆಸರಾಗಿತ್ತು, ಹೀಗೆ ಹೇಳುತ್ತೆ ಇತಿಹಾಸ. ಇಂತಹ ವೇಣುಗ್ರಾಮಕ್ಕೆ ಬಂದು ವೇಣುಧ್ವನಿಯನ್ನು ಆಲಿಸುವ ಅವಕಾಶವನ್ನು ಮಾಡಿಕೊಟ್ಟಿದೆ ನಿತ್ಯೋತ್ಸವ. ಹೌದು, ನಿತ್ಯೋತ್ಸವ ಕನ್ನಡ ಹಬ್ಬ ನಡೀತಾ ಇದೆ. ಆ ಕನ್ನಡ ಹಬ್ಬಕ್ಕೆ ಅತಿಥಿಯಾಗಿ ನನ್ನನ್ನು ಆಹ್ವಾನಿಸಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.
ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ವಿಶೇಷ ಆರೋಗ್ಯ ದರ್ಶನ ಕಾರ್ಯಕ್ರಮವನ್ನ ನಿಮ್ಮ ಕೆಎಲ್ಇ ವೇಣುಧ್ವನಿಯಲ್ಲಿ. ವಿಶ್ವ ಕುಷ್ಠರೋಗದ ದಿನದ ಅಂಗವಾಗಿ ಮಾಹಿತಿಯನ್ನ ಹಂಚಿಕೊಳ್ತಾ ಇದ್ದಾರೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬೆಳಗಾವಿಯ ಜಿಲ್ಲಾ ಕುಷ್ಠರೋಗ ನಿಯಂತ್ರಣ ಅಧಿಕಾರಿಗಳಾದ ಡಾಕ್ಟರ್ ಗೀತಾ ಕಾಂಬಳೆಯವರು ಹಾಗೂ ಆರೋಗ್ಯ ನಿರೀಕ್ಷಣಾಧಿಕಾರಿಗಳಾದ ಅರುಣ್ ಮನೋಳಿಯವರು. ಮೇಡಮ್, ಇನ್ನು ಸರ್ಕಾರದ ಮಟ್ಟದಲ್ಲಿ ಈ ಒಂದು ಕುಷ್ಠರೋಗದ ನಿರ್ಮೂಲನೆಗಾಗಿ ಯಾವ ಯಾವ ಒಂದು ಯೋಜನೆಗಳನ್ನು ಜಾರಿಗೊಳಿಸಲಾಗಿದೆ ಅಂತ?
ಮೊದಲನೇದಾಗಿ ಸರ್ಕಾರನ ನಾನು ಈಗಾಗಲೇ ಹೇಳ್ದಂಗೆ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ನ್ಯಾಷನಲ್ ಲೆಪ್ರಸಿ ಕಂಟ್ರೋಲ್ ಪ್ರೋಗ್ರಾಮ್ ಅಂತ ಸ್ಟಾರ್ಟ್ ಮಾಡ್ತು. ತದನಂತರ ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಮಲ್ಟಿ ಡ್ರಗ್ ಥೆರಪಿನ ಇಂಟ್ರೊಡ್ಯೂಸ್ ಮಾಡಿ ನ್ಯಾಷನಲ್ ಲೆಪ್ರಸಿ ಇರಾಡಿಕೇಶನ್ ಪ್ರೋಗ್ರಾಮ್ ಅಂತ ರೀನೇಮ್ ಮಾಡಿ ಪ್ರೋಗ್ರಾಮನ್ನು ಮಲ್ಟಿ ಡ್ರಗ್ ಥೆರಪಿ ತೊಗೊಂಬಂದು ಕೇಸಸನ್ನು ಕಡಿಮೆ ಮಾಡುವಲ್ಲಿ ಇದನ್ನು ಮಾಡಿತು. ಸೊ ನಾವು ಇದರಲ್ಲಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ. ಸೊ ಅವೇರ್ನೆಸ್ ಕ್ರಿಯೇಟ್ ಮಾಡೋ ಮುಖಾಂತರ ಬೇಗ ಸ್ವಯಂ ಪ್ರೇರಿತವಾಗಿ ಯಾರಿಗೆ ಇದು ರೋಗ ಅಂಟ್ಕೊಂಡಿರ್ತದೆ ಅವ್ರು ಬಂದು ಚಿಕಿತ್ಸೆ ಪಡ್ಕೊಳ್ಳಿ ಅಂಥೇಳಿ ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ. ಜೊತೆಗೆ ಜನರು ಅವ್ರ ಕಡೆ ನೋಡುವಂಥ ದೃಷ್ಟಿಕೋನ ಬದಲಾಗಲಿ ಅಂಥೇಳಿನೂ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ ಒಂದು. ಸೆಕೆಂಡ್ ಒನ್, ನಾವು ಎಲ್ಲ ಹಂತದಲ್ಲೂ ಎಲ್ಲ ಸಿಬ್ಬಂದಿಗಳಿಗೂ ಡಾಕ್ಟ್ರ್ ಟು ಆಶಾ ಕಾರ್ಯಕರ್ತವರೆಗೂ, ಅಂಗನವಾಡಿ ಟೀಚರ್ಸ್ಗೂ ನಾವು ಟ್ರೈನಿಂಗ್ ಕೊಡ್ತೀವಿ, ಸ್ಕೂಲ್ ಟೀಚರ್ಸ್ಗೂ ಟ್ರೈನಿಂಗ್ ಕೊಡ್ತೀವಿ. ಸೊ ನಮಗೆ ಅವರಿಂದ ಕೂಡ ಅವರು ಐಡೆಂಟಿಫೈ ಮಾಡಿ ಕೇಸಸ್ ರೆಫರ್ ಆಗಲಿ ಅಂತ. ಇನ್ನೊಂದು R B S K team ಅಂತ ಇದೆ. ಸೊ ಅವರು ಬೇಸಿಕಲಿ ಅದರಲ್ಲಿ ಡಾಕ್ಟ್ರು ಮತ್ತು ನರ್ಸು, ಆಫ್ಥಾಲ್ಮಿಕ್ ಆಫೀಸರ್ಸು ಈ ಥರ ಒಂದು ಟೀಮ್ ಇರುತ್ತೆ ಅದರಲ್ಲಿ. ಸೊ ಅವ್ರು ಏನು ಮಾಡ್ತಾರೆ, ಸ್ಕೂಲ್ ಹೆಲ್ತ್ ಚೆಕಪ್ ಹೋದಾಗ ಮಕ್ಕಳಿಗೂ ಸಹ ಸ್ಕ್ರೀನಿಂಗ್ ಮಾಡ್ತಾರೆ. ಸಪೋಸ್ ಅವ್ರಿಗೇನಾದರೂ ಈ ಥರ ಲಕ್ಷಣಗಳು ಕಂಡು ಬಂದದ್ದೇ ಆದಲ್ಲಿ ಅವರು ಸಹ ರೆಫರ್ ಮಾಡ್ತಾರೆ. ಸೊ ಇದು ಒಂದಾಯಿತು. ಆಮ್ಯಾಗ ನೆಕ್ಸ್ಟು ನಾವು L C D C leprosy case detection campaign ಅಂತ ಮಾಡ್ತೀವಿ. ಸೊ ಇದನ್ನು ಪ್ರತಿ ವರ್ಷ ನಾವು ಹದಿನಾಲ್ಕು ದಿವಸ ಮಾಡ್ತೀವಿ. ಸರ್ಕಾರದಿಂದ ಅದು ಯಾವಾಗ ಗೈಡ್ಲೈನ್ಸ್ ಬರುತ್ತೆ, ಸೊ ಆವಾಗ ಫೋರ್ಟೀನ್ ಡೇಸ್ ಮಾಡ್ತೀವಿ. ಅಂದರೆ ಮನೆ ಮನೆಗೆ ನಮ್ಮ ಆಶಾ ಕಾರ್ಯಕರ್ತರು ಜೊತೆಗೆ ಮೇಲ್ ಒಬ್ಬರು ಟೀಮ್ ಮೆಂಬರು, ಸೊ ಇಬ್ಬರು ಸೇರ್ಕೊಂಡ್ಬಿಟ್ಟು ಮನೆ ಮನೆಗೆ ಭೇಟಿ ಕೊಟ್ಟು ಪ್ರತಿ ಮನೆಗೂ ಹೋಗಿ ಅಲ್ಲಿರೋರಿಗೆ ಸ್ಕ್ರೀನ್ ಮಾಡಿಬಿಟ್ಟು ಕ್ವಶನ್ಸು ಕೇಳ್ತಾರೆ, ಜೊತೆಗೆ ಸ್ಕ್ರೀನು ಮಾಡ್ತಾರೆ.
ಎಕ್ಸಾಮಿನೂ ಮಾಡ್ತಾರೆ. ಮಾಡಿಬಿಟ್ಟು ಸಸ್ಪೆಕ್ಟೆಡ್ ಇತ್ತಂದ್ರೆ ಲೈನ್ ಲಿಸ್ಟ್ ಮಾಡಿಬಿಟ್ಟು ಕನ್ಫರ್ಮೇಷನ್ ಮಾಡಿಬಿಟ್ಟು ರೋಗ ಕಂಡು ಬಂದಲ್ಲಿ ಚಿಕಿತ್ಸೆನ ಕೊಡ್ತೀವಿ. ಇದ್ರ ಜೊತೆಗೆ ಇನ್ನೊಂದು ಅಂತಂದರೆ ಆಪ್ಸೂಲ್ಸ್ ಅಂತ ಹೇಳ್ತೀವಿ ನಾವು, ASHA based survey for leprosy suspects ಅಂತ ಹೇಳ್ತೀವಿ. ಇದರಲ್ಲೇನು ಆಶಾ ಇದೆ, ನಾವು ಲೆಪ್ರಸಿನ ಈಗ ಎಲ್ ಸಿ ಡಿ ಸಿ ಹೇಳಿದ್ವಿ, ವರ್ಷಕ್ಕೆ ಹದಿನಾಲ್ಕು ದಿವಸ ಮಾತ್ರ ಮಾಡ್ತೀವಿ. ಆಮ್ಯಾಗ ಸ್ಪರ್ಶ ಕಾರ್ಯಕ್ರಮ ಈಗ ಜನವರಿಯಿಂದ ಫೆಬ್ರವರಿಗೂ ಮಾಡ್ತೀವಿ, ಜೊತೆಗೆ ವರ್ಷಾದ್ಯಂತೆಲ್ಲ ಅವೇರ್ನೆಸ್ ಪ್ರೋಗ್ರಾಮ್ನ ಮಾಡ್ತೀವಿ. ನೆಕ್ಸ್ಟ್ ಈಗ ಎಪ್ಸೂಲ್ಸ್ ಅಂತಂತಂದರೆ ಆಶಾ ಅವರು ಇದು ರುಟೀನ್ ಕಾರ್ಯಕ್ರಮ ಅವ್ರದ್ದು. ಪ್ರತಿ ದಿವಸ ಒಂದು ಅವರು ಮನೆಗಳ ಭೇಟಿಯನ್ನು ಮಾಡ್ತಾರೆ ಅವ್ರ ಶೆಡ್ಯೂಲ್ ಪ್ರಕಾರ. ಸೊ ಆ ಮನೆಗಳ ಭೇಟಿಗೆ ಹೋದಾಗ ಅವರು ಲೆಪ್ರಸಿ ಇದೆಯೋ ಇಲ್ಲೋ ಅಂತೇಳಿ ಆ ಮನೆ ಮೆಂಬರ್ ಮನೆಯಲ್ಲಿ ಫ್ಯಾಮಿಲಿ ಮೆಂಬರ್ಸ್ಗಳೆಲ್ಲರಿಗೂ ಎಕ್ಸಾಮಿನ್ ಮಾಡ್ತಾರೆ. ಸೊ ಇದ್ದದ್ದೇ ಆದಲ್ಲಿ ಅದನ್ನು ಕೂಡ ಸಸ್ಪೆಕ್ಟೆಡ್ ಅಂತ ತೋರಿಸ್ಬಿಟ್ಟು ಅವ್ರ ಮೆಡಿಕಲ್ ಆಫೀಸರ್ ಮುಖಾಂತರ ಕನ್ಫರ್ಮ್ ಮಾಡಿಸಿ ಚಿಕಿತ್ಸೆನ ಪ್ರಾರಂಭ ಮಾಡ್ತಾರೆ.
ಸರ್, ಇನ್ನು ಈ ಗ್ರಾಮೀಣ ಪ್ರದೇಶದಲ್ಲಿ ರೋಗವನ್ನು ಗುರುತಿಸೋದಾಗಿರ್ಬೋದು ಮತ್ತು ಚಿಕಿತ್ಸೆ ಯಾವ ರೀತಿ ನಡೆಯುತ್ತೆ ಅಂತ?
ಈಗಾಗಲೇ ಅವರು ಹೇಳಿದ ಪ್ರಕಾರ ನಾವು ಗ್ರಾಮೀಣ ಪ್ರದೇಶಗಳಲ್ಲಿ ನಮ್ಮ ಪ್ರಾಥಮಿಕ ಆರೋಗ್ಯ ಸಿಬ್ಬಂದಿಯವರು ಜೊತೆಗೂಡಿ ಎಲ್ಲ ನಮ್ಮ ಜಿಲ್ಲೆಯಲ್ಲಿ ಇರುವ ಗ್ರಾಮ ಪಂಚಾಯತ್ ಪ್ರದೇಶಗಳಲ್ಲಿ ಹಾಗೂ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಗ್ರಾಮಗಳಲ್ಲಿ ನಮ್ಮ ಆರೋಗ್ಯ ಸಿಬ್ಬಂದಿ ಜೊತೆ ಕೂಡಿ ಅವರಿಗೆ ನಾವು ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ. ಮತ್ತು ನಮ್ಮ ಸಿಬ್ಬಂದಿಗಳ ಜೊತೆ ಹೋಗಿ ಪ್ರತಿ ಗ್ರಾಮದಲ್ಲಿ ಈಗಾಗಲೇ ಹೇಳಿದ ಪ್ರಕಾರ ಎಲ್ ಸಿ ಡಿ ಸಿ ಮತ್ತು ಎಬ್ಸುಲ್ಸ್ ಅಂತ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಪ್ರತಿ ಮನೆಯಲ್ಲಿರುವ ಪ್ರತಿಯೊಬ್ಬರು ಸದಸ್ಯರನ್ನು ಪರೀಕ್ಷೆ ಒಳಪಟ್ಟು ಕುಷ್ಠರೋಗದ ಏನಾರ ಸಮಸ್ಯೆಗಳ ಲಕ್ಷಣಗಳು ಕಂಡು ಬಂದಲ್ಲಿ ಅವ್ರನ್ನ ನಾವು ಕಂಡು ಹಿಡಿದು ಎಮ್ ಡಿ ಟಿ ಚಿಕಿತ್ಸೆ ಮುಖಾಂತರ ನಾವು ಅವರಿಗೆ ಟ್ರೀಟ್ಮೆಂಟ್ನ ಕೊಡ್ತೀವಿ. ಆಮೇಲೆ ಮತ್ತು ನಮ್ಮದು ಗ್ರಾಮೀಣ ಪ್ರದೇಶಗಳಲ್ಲಿ ಹಾಗೂ ನಗರ ಪ್ರದೇಶಗಳಲ್ಲಿ ನಾವು ಹಾಸ್ಟೆಲ್ಗಳಂತ ಇರ್ತವೆ, ಬಿ ಸಿ ಎಮ್ ಹಾಸ್ಟೆಲ್ಸು, ಆಮೇಲೆ ಶಾಲಾ ಕಾಲೇಜುಗಳಲ್ಲಿ ಮತ್ತು ಅಂಗನವಾಡಿ ಕೇಂದ್ರಗಳಲ್ಲಿ ಹೋಗಿ ಪ್ರತಿಯೊಬ್ಬರನ್ನು ಅಲ್ಲಿ ಪರೀಕ್ಷೆಗೆ ಒಳಪಡಿಸಿ ಅವ್ರನ್ನು ನಾವು ಚಿಕಿತ್ಸೆಯನ್ನು ಕೊಟ್ಟು ಗುಣಮುಖ ಮಾಡಬಹುದು. ಮತ್ತು hostel hostel B C M ಹಾಸ್ಟೆಲ್ಗಳಲ್ಲಿ ನಮ್ಮ ಸಿಬ್ಬಂದಿಗಳ ಜೊತೆಗೂಡಿಕೊಂಡು ಅಲ್ಲಿ ಇರುವ ವ್ಯಾಪ್ತಿಯಲ್ಲಿ ನಾವು ಅವರಿಗೆ ಅವೇರ್ನೆಸ್ ಕಾರ್ಯಕ್ರಮ ಮಾಡಿ ಆಮೇಲೆ ಅವ್ರನ್ನು ಚಿಕಿ ಪರೀಕ್ಷೆಗೆ ಒಳಪಡಿಸಿ ಅವರಿಗೆ ಸಹಿತ ನಾವು ಲಕ್ಷಣಗಳು ಕಂಡು ಬಂದರೆ ಅವರಿಗೆ ನಾವು ಉಚಿತವಾಗಿ ಎಮ್ ಡಿ ಟಿ ಮುಖಾಂತರ ನಾವು ಚಿಕಿತ್ಸೆನ ಕೊಡಬಹುದು.
ಸರ್, ಈ ಒಂದು ವಿಶ್ವ ಕುಷ್ಠರೋಗದ ದಿನದ ಅಂಗವಾಗಿ ಯಾವೆಲ್ಲ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀರಾ ತಮ್ಮ ಒಂದು ಇಲಾಖೆಯಿಂದ ಅಂತ?
ಹಾಂ, ಇವು ಜನವರಿ ಮೂವತ್ತರಿಂದ ಫೆಬ್ರವರಿ ಹದಿಮೂರವರೆಗೆ ನಾವು ನಮ್ಮ ಜಿಲ್ಲೆಯಾದ್ಯಂತ ಮೊದಲನೇದಾಗಿ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಜಾಗೃತಿ ಅಭಿಯಾನವನ್ನು ಹಮ್ಮಿಕೊಂಡಿವಿ. ಅದೇ ರೀತಿ ಶಾಲಾ ಕಾಲೇಜುಗಳಲ್ಲಿ ಮತ್ತು ಎಲ್ಲ ಬಿ ಸಿ ಎಮ್ ಹಾಸ್ಟೆಲ್ಗಳಲ್ಲಿ ಮತ್ತು ಎಲ್ಲ ಅಂಗನವಾಡಿ ಕೇಂದ್ರಗಳಲ್ಲಿ ನಾವು ಈ ಜಾಗೃತಿ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ.
ಸೊ ನಮ್ಮ ಅರುಣ್ ಅವರು ಈಗಾಗಲೇ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅದಕ್ಕೆ ನಾನೊಂದು ಆ್ಯಡ್ ಮಾಡಬೇಕಂತಂತಂದರೆ ನಮ್ಮ ಜಿಲ್ಲೆಯಲ್ಲಿ ಐದುನೂರ ಅರವತ್ತೇಳು ಗ್ರಾಮ ಪಂಚಾಯತಿಗಳಿದಾವೆ. ಈ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ನಾವು ಈಗಾಗಲೇ ಸಭೆಗಳನ್ನು ಮಾಡೋ ಸಲುವಾಗಿ ನಮ್ಮ D C C E O sir ಮುಖಾಂತರ ಸರ್ಕ್ಯುಲರನ್ನು ಜಾರಿ ಮಾಡಲಾಗಿದೆ. ಸೊ ಅದರಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಎಲ್ಲ ಸದಸ್ಯರು, ಆಮೇಲೆ ಅಲ್ಲಿರೋಂಥ ಸಾರ್ವಜನಿಕರುಗಳಿಗೆ ಕರೆಸ್ಬಿಟ್ಟು ಲೆಪ್ರಸಿ ಬಗ್ಗೆ ಅವೇರ್ನೆಸ್ ಮಾಡೋ ಸಲುವಾಗಿ. ಆಮೇಲೆ ನಮ್ಮ ಜಿಲ್ಲೆಯಲ್ಲಿ ಸ್ಕೂಲ್ಗಳು ನಾಲ್ಕು ಸಾವಿರದ ಅರವತ್ತೆಂಟಿವೆ, B C M hostels two forty seven ಇದೆ, ಆಮೇಲೆ ಕಾಲೇಜಸ್ಸು ಟೂ ಫಾರ್ಟಿ ಏಯ್ಟ್ ಇದೆ. ಜೊತೆಗೆ ನಮ್ಮ ಅಂಗನವಾಡಿಗಳು ಕೂಡ ನಾಲ್ಕು ಸಾವಿರದ ಎರಡುನೂರ ನಲವತ್ತೇಳು ಇದ್ದಾವೆ. ಸೊ ಇಲ್ಲೆಲ್ಲ ಕಡೆನೂ ನಾವು ಅವೇರ್ನೆಸ್ ಕಾರ್ಯಕ್ರಮ ಮಾಡಿ ಇದ್ರ ಬಗ್ಗೆ ಅರಿವು ಮೂಡ್ಸೋಕ್ಕೆ ಜನವರಿ ಮೂವತ್ತರಿಂದ ಫೆಬ್ರವರಿ ಹದಿಮೂರವರೆಗೆ ಮೈಕ್ರೋ ಪ್ಲ್ಯಾನ್ನ ಮಾಡ್ಕೊಂಡಿದ್ದೀವಿ. ಸೊ ಈ ಏನು ಸ್ಪರ್ಶ ಲೆಪ್ರಸಿ ಅವೇರ್ನೆಸ್ ಕ್ಯಾಂಪೇನ್ ಇದೆ, ಸೊ ಅದನ್ನು ನಾವು ಎರಡು ಸಾವಿರದ ಹದಿನೇಳರಿಂದ ಪ್ರತಿ ವರ್ಷ ಜನವರಿ ಮೂವತ್ತಕ್ಕೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾವು ಸರ್ಕಾರ ಮತ್ತು ನಾವೆಲ್ಲರೂ ಕೂಡಿ ಈಗ ಲೆಪ್ರಸಿನ ಅವೇರ್ನೆಸ್ ಕ್ರಿಯೇಟ್ ಮಾಡೋ ಮುಖಾಂತರ ಇದರದ್ದು ಟ್ರಾನ್ಸ್ಮಿಷನ್ನ ಕಟ್ ಡೌನ್ ಮಾಡಬೇಕಾಗಿದೆ. ಯಾಕಂದರೆ ನಾವು ಚಿಕಿತ್ಸೆಯನ್ನು ಬೇಗ ಕೊಟ್ಟರೆ ಲೆಪ್ರಸಿ ಟ್ರಾನ್ಸ್ಮಿಷನ್ನ ಕಟ್ ಡೌನ್ ಮಾಡ್ಬೋದು. ಈಗ ನಮಗೆಲ್ಲರಿಗೂ ಗೊತ್ತಿದ್ದಂಗೆ ನಾವು ಸ್ಮಾಲ್ ಪಾಕ್ಸನ್ನು ಇರಾಡಿಕೇಟ್ ಮಾಡಿದ್ದೀವಿ, ಪೋಲಿಯೋನ ಇರಾಡಿಕೇಟ್ ಮಾಡಿದ್ದೀವಿ, ಈವನ್ ಲೆಪ್ರಸಿನೂ ಕೂಡ ನಾವು ಎರಡು ಸಾವಿರದ ಐದರಲ್ಲಿ ಎಲಿಮಿನೇಟ್ ಮಾಡಿದ್ದೀವಿ, ನ್ಯಾಷನಲ್ ಲೆವೆಲಲ್ಲಿ ಮಾಡಿದ್ದೀವಿ. ಅಂದರೆ ಒಂದು ಕೇಸು ಹತ್ತು ಸಾವಿರ ಜನಸಂಖ್ಯೆಗೆ ಒಂದು ಕೇಸ್ ಇದೆ ನ್ಯಾಷನಲ್ ಲೆವೆಲಲ್ಲಿ. ಬಟ್ ನಾವು when we come to sub national level ಮತ್ತು ಜಿಲ್ಲಾ ಮಟ್ಟದಲ್ಲಿ ಬಂದಾಗ ಅದು ಪ್ರಮಾಣ ಸ್ವಲ್ಪ ಜಾಸ್ತಿ ಇದೆ. ಸೊ ನಾವು ಈ ಏನು ನಾವು ಎರಡು ಸಾವಿರದ ಐದರಲ್ಲಿ ಎಲಿಮಿನೇಷನ್ ಅಚೀವ್ಮೆಂಟ್ ಮಾಡಿದ್ವಿ, ಅದನ್ನು ನಾವು ಸಬ್ ನ್ಯಾಷನಲ್ ಲೆವೆಲ್ ಮತ್ತು ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಅಂದರೆ ಜಿಲ್ಲಾ ಮಟ್ಟದಲ್ಲಿ ನಾವು ಅಚೀವ್ಮೆಂಟ್ ಮಾಡಬೇಕಾಗಿದೆ. ಸೊ ಅದರ ಜೊತೆಗೆ ನಾವು ಈಗ ಈ ಅವೇರ್ನೆಸ್ ಕಾರ್ಯಕ್ರಮಗಳ ಮುಖಾಂತರ, ಆಮೇಲೆ ಟ್ರಾನ್ಸ್ಮಿಷನ್ನ ಕಟ್ ಡೌನ್ ಮಾಡೋ ಮುಖಾಂತರ, ಟ್ರಾನ್ಸ್ಮಿಷನ್ ಕಟ್ ಡೌನ್ ಮಾಡೋ ಮುಖಾಂತರ ಅಂತಂದರೆ ನಾವು ಪಿ ಬಿ ಹಂತದಲ್ಲಿ ಕೇಸುಗಳನ್ನು ಕಂಡುಹಿಡಬೇಕಾಗುತ್ತೆ. ಸೊ ನಾವು ಪಿ ಬಿ ಹಂತದಲ್ಲಿ ಕೇಸ್ ಕಂಡುಹಿಡಿದು ಬೇಗ ಚಿಕಿತ್ಸೆ ಕೊಟ್ಟರೆ ಪೇಷಂಟು ಕೂಡ ಗುಣಮುಖರಾಗ್ತಾರೆ, ಜೊತೆಗೆ ಟ್ರಾನ್ಸ್ಮಿಷನ್ ಕೂಡ ಕಡಿಮೆ ಆಗುತ್ತೆ. ಸೊ ಈ ರೀತಿ ನಾವೆಲ್ಲರೂ ಸಿ ಕೈ ಜೋಡಿಸಿ ಕೆಲಸ ಮಾಡಿದ್ದೇ ಆದಲ್ಲಿ ನಾವು ಲೆಪ್ರಸಿನ ಎಲಿಮಿನೇಟ್ ಮಾಡ್ಬೋದು. ಸೊ ಅದಕ್ಕಾಗಿ ಎಲ್ಲರೂ ಕೂಡಿ ಕೈ ಜೋಡಿಸಿ ಇದರ ಅರಿವು ಮೂಡಿಸೋ ಮುಖಾಂತರ ಹಾಗೂ ಬೇಗ ಕುಷ್ಠರೋಗಿಗಳನ್ನು ಪತ್ತೆ ಹಚ್ಚಿ ಚಿಕಿತ್ಸೆ ಕೊಡೋ ಮುಖಾಂತರ ಲೆಪ್ರಸಿ ಫ್ರೀ ಇಂಡಿಯಾ ಮಾಡುವತ್ತ ಎಲ್ಲರೂ ಕೈ ಜೋಡಿಸೋಣ ಅಂಥೇಳಿ ತಮ್ಮ ಮುಖಾಂತರ ನಾನು ಎಲ್ಲರಲ್ಲಿ ಕೇಳ್ಕೊಳ್ತೀನಿ.
ಮೇಡಮ್, ಕೊನೆಯದಾಗಿ ಈ ಒಂದು ವಿಶ್ವ ಕುಷ್ಠರೋಗ ದಿನದ ಅಂಗವಾಗಿ ನಮ್ಮ ಕೆಎಲ್ಇ ವೇಣುಧ್ವನಿಯ ಮೂಲಕ ಕೇಳುಗರಿಗೆ ಯಾವ ಒಂದು ಸಂದೇಶವನ್ನ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಎಲ್ಲರಲ್ಲಿ ಒಂದು ಮನವಿ ಅಂತಂದರೆ ನಾವೆಲ್ಲರೂ ಸೇರಿಕೊಂಡು ಲೆಪ್ರಸಿ ಬಗ್ಗೆ ಒಂದು ಏನು ತಿಳುವಳಿಕೆ ಇದೆ ಅದನ್ನು ಎಲ್ಲರಲ್ಲಿ ಅರಿವು ಮೂಡಿಸೋ ಮುಖಾಂತರ ಲೆಪ್ರಸಿ ಅಥವಾ ಕುಷ್ಠರೋಗದ ಬಗ್ಗೆ ಇರುವಂಥ ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸೋದ್ರ ಮುಖಾಂತರ ನಾವು ಯಾವುದೇ ಕುಷ್ಠರೋಗದಿಂದ ಬಾಧಿತ ವ್ಯಕ್ತಿಯನ್ನು ಅವರು ಅದೇ ಥರ ಇರುವಂತೆ ಬಿಟ್ಟು ಬಿಟ್ಟು ಅವರ ಅವರ ಅವರದೇ ಅವಸ್ಥೆಯಲ್ಲಿ ಬಿಡಲಾರ್ದೆ ಅವ್ರೂ ನಮ್ಮ ಜೊತೆಗೆ ಕರ್ಕೊಂಡು ಹೋಗುವತ್ತ ನಾವೆಲ್ಲರೂ ಕೆಲಸ ಮಾಡೋಣ. ಅವ್ರನ್ನೂ ಸಹ ಒಂದು ನಮ್ಮ ಜೊತೆಗೆ ಕರ್ಕೊಂಡು ನಡೆಯುವಂಥ ಕೆಲಸನ ಮಾಡೋಣ. ಅವ್ರನ್ನ ನಾವು ಪ್ರೀತಿಯಿಂದ ಎಲ್ಲ ಸ ಜನಸಾಮಾನ್ಯರ ಅವ್ರನ್ನೂ ನಾವು ಕಾಣೋಣ ಮತ್ತು ಅವ್ರನ್ನೂ ಪ್ರೀತಿಯಿಂದ ನಾವು ನೋಡಿಕೊಂಡು ಅವ್ರನ್ನೂ ನಮ್ಮ ಜೊತೆಗೇನೆ ಕರ್ಕೊಂಡು ನಡೆಯೋಣ ಅಂಥೇಳಿ ನಾನು ಎಲ್ಲರಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸ್ನೇಹಿತರೆ, ವೈದ್ಯರ ಪ್ರಕಾರ ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆಯನ್ನ ನೀಡಿ ಕುಷ್ಠರೋಗವನ್ನ ಸಂಪೂರ್ಣವಾಗಿ ಗುಣಪಡಿಸಬಹುದು. ಸ್ಪರ್ಶ, ಪ್ರೀತಿ, ಸಹಾನುಭೂತಿಯಿಂದ ರೋಗವನ್ನ ದೂರ ಮಾಡೋಣ, ಆದರೆ ರೋಗಿಯನ್ನಲ್ಲ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇವೆ. ಇಂದಿನ ನಮ್ಮ ವಿಶೇಷ ಆರೋಗ್ಯ ದರ್ಶನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದವರು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬೆಳಗಾವಿಯ ಜಿಲ್ಲಾ ಕುಷ್ಠರೋಗ ನಿಯಂತ್ರಣಾಧಿಕಾರಿಗಳಾದ ಡಾಕ್ಟರ್ ಗೀತಾ ಕಾಂಬಳೆಯವರು ಮತ್ತು ಆರೋಗ್ಯ ನಿರೀಕ್ಷಣಾಧಿಕಾರಿಗಳಾದ ಅರುಣ್ ಮನೋಳಿಯವರು. ಕಾರ್ಯಕ್ರಮದ ಕುರಿತು ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನೇ ಇದ್ದರೂ nine zero one nine nine zero four nine zero ಫೋರ್ಗೆ ಕರೆ ಮಾಡಬಹುದು. ಮತ್ತೊಂದು ವಿಶೇಷ ಆರೋಗ್ಯ ದರ್ಶನ ಕಾರ್ಯಕ್ರಮದೊಂದಿಗೆ ಮತ್ತೆ ಭೇಟಿ. ಹೀಗೆ ಕೇಳ್ತಾ ಇರಿ. ಇದು KLE Venudhwani ninety point four F M. ನಮಸ್ಕಾರ.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.